ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಕುಮಾರಸ್ವಾಮಿ ಅವರು ಮಂಡ್ಯದಿಂದ ಸ್ಪರ್ಧೆ ಮಾಡೋದನ್ನ ಅಧಿಕೃತವಾಗಿ ಘೋಷಣೆ ಮಾಡ್ತಿದ್ದ ಹಾಗೆ ಸುಮಲತಾ ಅಂಬರೀಶ್ ಅವರು ಕೂಡ ಕುಮಾರಸ್ವಾಮಿ ಅವರ ಜೊತೆಗೆ ಜಂಟಿ ಪ್ರಚಾರ ಮಾಡೋದಕ್ಕೆ, ಸಾರ್ವಜನಿಕವಾಗಿ ಒಟ್ಟಿಗೆ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಳ್ಳೋದಕ್ಕೆ, ಅಷ್ಟೇ ಅಲ್ಲ ನಾಮಪತ್ರ ಸಲ್ಲಿಕೆಯ ವೇಳೆಯೂ ಕೂಡ ಒಟ್ಟಿಗೆ ಹೋಗಲಿಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಎಲ್ಲಿ ಮುಹೂರ್ತ ಫಿಕ್ಸ್ ಆಯಿತು? ಇವತ್ತು ಕುಮಾರಸ್ವಾಮಿಯವರು ಅನೌನ್ಸ್ ಮಾಡಿದ್ರಲ್ಲ, ಅದಾದ ನಂತರ ಆದಿಚುಂಚನಗಿರಿ ಶ್ರೀಗಳನ್ನ ಭೇಟಿ ಆಗ್ಲಿಕ್ಕೆ ಹೋಗಿದ್ರು. ಅಲ್ಲಿ ಈ ವಿಚಾರ ಡಿಸ್ಕಸ್ ಆಯಿತು. ಅಲ್ಲಿ ಇವರ ಜೊತೆ ಜಿ ಟಿ ದೇವೇಗೌಡರಿದ್ರು, ನಿಖಿಲ್ ಕುಮಾರಸ್ವಾಮಿ ಇದ್ರು, ಮಂಡ್ಯ ನಾಯಕರೆಲ್ಲ ಇದ್ರು. ಅವರೆಲ್ಲರೂ ಕೂಡ ಹೇಳಿದ್ದು ಸುಮಲತಾ ಅವರು ಕೂಡ ಪ್ರಚಾರಕ್ಕೆ ಬರಲಿಕ್ಕೆ ಒಪ್ಕೊಂಡಿದ್ದಾರೆ ಅಂತ ಅಲ್ಲಿ ಚರ್ಚೆ ಆಯಿತು ಈ ವಿಚಾರ. ಬರೀ ಸುಮಲತಾ ಅವರಷ್ಟೇ ಅಲ್ಲ, ದರ್ಶನ್ ಏನ್ ಮಾಡ್ತಾರೆ? ಎಸ್, ಅದಕ್ಕೂ ಕೂಡ ನಾವು ಉತ್ತರ ಕೊಡ್ತೀನಿ. ಹಾಗೆ ಯಾವಾಗ ಕುಮಾರಸ್ವಾಮಿಯವರು ಹಾಗೂ ಸುಮಲತಾ ಅವರು ಒಟ್ಟಿಗೆ ಕಾಣಿಸ್ಕೊಳ್ಳೋದು ಯಾವಾಗ? ಕುಮಾರಸ್ವಾಮಿ ಅವರು ಸುಮ್ಮನೆ ಸ್ಪರ್ಧೆ ಮಾಡಿಲ್ಲ, ಅವ್ರ ಸ್ಪರ್ಧೆಯಲ್ಲೂ ಕೂಡ ಸುಮಲತಾ ಅವ್ರದ್ದೊಂದು ಮಹತ್ವದ ಪಾತ್ರ ಇದೆ. ಅದೇನು ಎಲ್ಲವನ್ನು ಕೂಡ ನಾವು ಒಂದೊಂದಾಗಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಹಾಗೆ ಇನ್ನು ಹಲವು ಸರ್ಪ್ರೈಸಿಂಗ್ ಕ್ಯಾರೆಕ್ಟರ್ಸ್ ಎಲ್ಲರೂ ಕೂಡ ಕುಮಾರಸ್ವಾಮಿ ಅವ್ರ ಜೊತೆ ನಿಮಗೆ ನೋಡ್ಲಿಕ್ಕೆ ಸಿಗ್ತಾರೆ ಈ ಪ್ರಚಾರದ ವೇಳೆಯಲ್ಲಿ. ನೀವು ಎಕ್ಸ್ಪೆಕ್ಟೇ ಮಾಡಿರ್ಲಿಕ್ಕಿಲ್ಲ, ಅಯ್ಯೋ ಇವರು ಕೂಡ ಜೊತೆಗೆ ಬಂದ್ಬಿಟ್ರಾ, ಇವ್ರು ಒಟ್ಟಿಗೆ ಪ್ರಚಾರ ಮಾಡ್ಲಿಕ್ಕೆ ಸಾಧ್ಯವಾ, ಇದಂಗೆ ಸಾಧ್ಯ ಅಂತ ನೀವು ಹೇಳ್ಬೋದು. ಆದರೆ ರಾಜಕಾರಣದಲ್ಲಿ ಎಲ್ಲವೂ ಸಾಧ್ಯ, ರಾಜಕಾರಣದಲ್ಲಿ ಯಾವುದೂ ಕೂಡ ಅಸಾಧ್ಯ ಅಂತ ಇಲ್ಲ. Politics is game of possibilities ಅಂತ ಹೇಳೋದು ಅದೇ ಕಾರಣಕ್ಕಾಗಿ. ಇಲ್ಲಿ ನೀವು ಯಾವ್ಯಾವ್ದು ಅಸಾಧ್ಯ ಅಂದ್ಕೊಂಡಿರ್ತೀರೋ ಅವೆಲ್ಲವೂ ಕೂಡ ಸಾಧ್ಯ ಆಗುತ್ತೆ ಅಂತ ಹಲವು ಸಾಧ್ಯತೆಗಳಿಗೆ ಕುಮಾರಸ್ವಾಮಿಯವರ ಸ್ಪರ್ಧೆ ಪ್ರತ್ಯಕ್ಷ ಸಾಕ್ಷಿಯಾಗಿದೆ. ಸ್ಪಷ್ಟವಾಗಿ ಹೇಳಿದ್ದೆ, ನೀವು ನೆನ್ಪು ಮಾಡ್ಕೊಳ್ಳಿ, ನಾನು ನಿಮಗೆ ಸ್ಪಷ್ಟವಾಗಿ ಹೇಳಿದ್ದೆ ಕುಮಾರಸ್ವಾಮಿಯವರೇ ಕ್ಯಾಂಡಿಡೇಟ್ ಆಗ್ತಾರೆ ಅಂತ. ಕಳೆದ ಒಂದು ತಿಂಗಳಲ್ಲಿ ಮೂರ್ನಾಲ್ಕು ಸ್ಟೋರಿಯಲ್ಲಿ ನಾನು ನಿಮಗೆ ಸ್ಪಷ್ಟ ಮಾತುಗಳಲ್ಲಿ ಕುಮಾರಸ್ವಾಮಿಯವರೇ ಮಂಡ್ಯದ ಕ್ಯಾಂಡಿಡೇಟ್ ಅಂದಿದ್ದೆ. ಹಲವರು ಇಲ್ಲ ನಿಖಿಲ್ ಕುಮಾರಸ್ವಾಮಿ ಕ್ಯಾಂಡಿಡೇಟ್ ಅಂತ ಹೇಳಿ ಸರಣಿ ವರದಿಗಳನ್ನ ಮಾಡ್ತಾ ಇದ್ದಾಗಲೂ ಕೂಡ ನಾನು ಹೇಳಿದ್ದೆ ಕುಮಾರಸ್ವಾಮಿಯವರೇ ಕ್ಯಾಂಡಿಡೇಟ್ ಅಂತ. ಯಾಕಂದರೆ ಕುಮಾರಸ್ವಾಮಿಯವರಿಗೆ ನೀವೇ ಕ್ಯಾಂಡಿಡೇಟ್ ಆಗಬೇಕು ಅಂತ ಹಲವು ದಿಕ್ಕುಗಳಿಂದ ಒತ್ತಡ ಇತ್ತು. ನಂಬರ್ ಒನ್ ಅಮಿತ್ ಶಾ ಅವರಿಂದ. ಅಮಿತ್ ಶಾ ಅವರು ಕುಮಾರಸ್ವಾಮಿ ಅವರಿಗೆ ಹಾಕಿದ್ದ ಒಂದೇ ಒಂದು ಕಂಡೀಷನ್, ನೀವೇ ಸ್ಪರ್ಧೆ ಮಾಡಬೇಕು ಅಂತ. ಎಲ್ಲಿಂದ ಆದರೂ ಸ್ಪರ್ಧೆ ಮಾಡಿ, ನೀವು ಸ್ಪರ್ಧೆ ಮಾಡಬೇಕು. ಅದಕ್ಕೋಸ್ಕರ ಇನ್ನೂ ಒಂದು ಕ್ಷೇತ್ರ ಎಕ್ಸ್ಟ್ರಾ ಕೊಡ್ಲಿಕ್ಕೂ ರೆಡಿ ಅಂತೇಳಿ ಚಿಕ್ಕಬಳ್ಳಾಪುರದ ಆಫರ್ ಕೊಟ್ಟಿದ್ರು. ಈವನ್ ಸುಮಲತಾ ಅವರು ಕೂಡ ಅಮಿತ್ ಶಾ ಅವರಿಗೆ ಹೇಳಿದ ಅದೇ ಕಂಡೀಷನ್, ನೋಡಿ ನಾನು ಸ್ಪರ್ಧೆ ಮಾಡಬಾರ್ದು ಅನ್ನೋದಾದ್ರೆ, ನಾನು ಸಂಪೂರ್ಣ ಸಹಕಾರ ಕೊಡಬೇಕು ಅನ್ನೋದಾದ್ರೆ ಕುಮಾರಸ್ವಾಮಿ ಅವರು ಕ್ಯಾಂಡಿಡೇಟ್ ಆಗಬೇಕು. ಕುಮಾರಸ್ವಾಮಿ ಅವರೇ ಕ್ಯಾಂಡಿಡೇಟ್ ಆಗೋದಾದ್ರೆ ನನ್ನ ಯಾವುದೇ ಅಭ್ಯಂತರ ಇಲ್ಲ. ಅವ್ರನ್ನ ಬಿಟ್ಟು ಬೇರೆ ಯಾರೇ ಕ್ಯಾಂಡಿಡೇಟ್ ಆಗಲಿ, ಅದು ಪುಟ್ಟರಾಜು ಆಗಲಿ, ನಿಖಿಲ್ ಕುಮಾರಸ್ವಾಮಿ ಆಗಲಿ, ಮತ್ತೊಬ್ಬರಾಗಲಿ, ನನ್ನ ಬಂಡಾಯ ಖಂಡಿತ. ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಈ ಇಬ್ಬರಲ್ಲಿ ಯಾರೇ ಕ್ಯಾಂಡಿಡೇಟ್ ಆದರೂ ನನ್ನ ಅಭ್ಯಂತರ ಇಲ್ಲ. ಇವ್ರನ್ನ ಬಿಟ್ಟು ಮೂರನೇವ್ರು ಆಗ್ತಾರೆ ಅಂದರೆ ನಾನು ರೆಬೆಲ್ ಆಗ್ತೇನೆ, ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೇನೆ. ಇದನ್ನು ಸ್ಪಷ್ಟವಾಗಿ ಹೇಳಿದ್ರು. ಯಾಕಂದರೆ ನನ್ನ ಭವಿಷ್ಯದ ಪ್ರಶ್ನೆ ಇದೆ ಇದರಲ್ಲಿ ಅನ್ನೋದನ್ನು ಕೂಡ ಅವ್ರು ಹೇಳಿದ್ರು. ಆದರೆ ಅಮಿತ್ ಶಾ ಅವರು ಬರೀ ಸುಮಲತಾ ಅವರು ಒತ್ತಡ ಹೇರಿದ್ರು ಅಂತಲೇ ಹೇಳಿದ್ದಲ್ಲ, ಅಮಿತ್ ಶಾ ಅವ್ರ ದೃಷ್ಟಿ ಏನಿತ್ತು, ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ರೆ ಹಳೆ ಮೈಸೂರಿನ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಒಕ್ಕಲಿಗರ ಮತಗಳನ್ನ ಸೆಳೆಯಬಹುದು. ಖಂಡಿತವಾಗಿಯೂ ಒಕ್ಕಲಿಗರ ಮತಗಳು ಇರುವಂತಹ ಕ್ಷೇತ್ರಗಳ ಮೇಲೆ ಪ್ರಭಾವ ಬೀರುತ್ತೆ. ಇದನ್ನ ಲೆಕ್ಕ ಹಾಕಿಯೇ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಬೇಕು ಅನ್ನೋದನ್ನ ಅಮಿತ್ ಶಾ ಅವರು ಹೇಳಿದ್ದು. ಅದಕ್ಕಾಗಿಯೇ ಅವರು ಕುಮಾರಸ್ವಾಮಿ ಅವರಿಗೆ ಕೇಂದ್ರ ಸಚಿವ ಸ್ಥಾನದ ಖಾತ್ರಿನೂ ಕೊಟ್ಟರು. ನಿಮಗೂ ಮಾಡ್ತೀವಿ, ಡಾಕ್ಟರ್ ಮಂಜುನಾಥ್ ಅವ್ರಿಗೂ ಮಾಡ್ತೀವಿ. ಮಂಜುನಾಥ್ ಅವರು ಬಿ ಜೆ ಪಿ ಕೋಟದಲ್ಲಿ ಆದಂಗಾಗುತ್ತೆ, ನೀವು ಜೆ ಡಿ ಎಸ್ ಕೋಟದಿಂದ ಸಚಿವರಾಗ್ತೀರಿ, ಸ್ಪರ್ಧೆ ಮಾಡಿ, ಇನ್ನು ನಾಲ್ಕು ವರ್ಷ ರಾಜ್ಯದಲ್ಲಿ ಇದ್ದೇನು ಮಾಡ್ತೀರಿ, ಬನ್ನಿ ಕೇಂದ್ರದಲ್ಲಿ ಅಧಿಕಾರವನ್ನು ಪಡೆಯಿರಿ ಅನ್ನೋದನ್ನು ಹೇಳಿದ್ರು. ಕುಮಾರಸ್ವಾಮಿ ಅವರಿಗೆ ಇದ್ದಿದ್ದು ಒಂದೇ ಟೆನ್ಷನ್ ಏನಂದ್ರೆ, ಚನ್ನಪಟ್ಟಣದಲ್ಲಿ ಬೇಜಾರಾಗ್ತಾರಲ್ಲ ಕಾರ್ಯಕರ್ತರು, ಅಲ್ಲಿ ಮುಖಂಡರು, ಅವ್ರು ಬಿಡಕ್ಕೆ ರೆಡಿ ಇರಲಿಲ್ಲ. ಯಾಕಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸತತವಾಗಿ ಗೆಲ್ಲಿಸಿದ್ರು. ಅವ್ರನ್ನ ಬಿಟ್ಟೋಗ್ಲಿಕ್ಕೆ ಕುಮಾರಸ್ವಾಮಿ ಅವರಿಗೂ ಮನಸ್ಸಿರಲಿಲ್ಲ. ಆದರೆ ಅನಿವಾರ್ಯವಾಗಿ ಈಗ ಅವ್ರನ್ನೂ ಕನ್ವಿನ್ಸ್ ಮಾಡಿ ಅವ್ರಿಗೊಂದು ಮಾತು ಹೇಳಿದ್ದಾರೆ, ನಾನು ಮಂಡ್ಯಕ್ಕೆ ಹೋದರೂ ಕೂಡ ನಿಖಿಲ್ ನಿಮ್ಮ ಹಿತವನ್ನು ಕಾಯ್ತಾರೆ ಅಂತೇಳಿ. ಅಂದರೆ ಅಲ್ಲಿಗೆ ಕುಮಾರಸ್ವಾಮಿ ಅವರಿಗೆ ಮತ್ತೊಂದು ಕನ್ಫರ್ಮೇಷನ್ ಸಿಕ್ಕಿದೆ, ಅಗತ್ಯವಿದ್ದರೆ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ನಿಮಗೆ ಟಿಕೆಟನ್ನು ಕೊಡ್ತೇವೆ, ನಿಖಿಲ್ ಕುಮಾರಸ್ವಾಮಿಗೆ ಟಿಕೆಟ್ ಕೊಡ್ತೇವೆ, ಇದನ್ನು ಹೇಳಿದ್ದಾರೆ. ಇಷ್ಟೆಲ್ಲ ಹೇಳಿದ ಮೇಲೆ ಕುಮಾರಸ್ವಾಮಿ ಅವರು ಸ್ಪರ್ಧೆಗೆ ಒಪ್ಪಿದ್ದು. ಬಹಳ ಮುಖ್ಯವಾಗಿ ಸುಮಲತಾ ಅವ್ರ ಬೆಂಬಲ ಕೂಡ ಅಲ್ಲಿ ಸಿಗ್ತಾ ಇದೆ. ಇಬ್ಬರು ಒಟ್ಟಿಗೆ ಪ್ರಚಾರ ಮಾಡ್ತಾರೆ. ಜಂಟಿ ಪ್ರಚಾರಕ್ಕೆ ವೇದಿಕೆ ಸಿದ್ಧವಾಗಿದೆ. ಇದೇ ವಾರ, ಮುಂದಿನ ಒಂದು ವಾರದ ಒಳಗಾಗಿ ಒಂದು ಸಮಾವೇಶವನ್ನು ಮಾಡ್ತಾರೆ. ನಾಮಪತ್ರ ಸಲ್ಲಿಕೆಯ ವೇಳೆ ಕುಮಾರಸ್ವಾಮಿಯವರ ಜೊತೆಗೆ ಸುಮಲತಾ ಅಂಬರೀಶ್ ಅವರು ಹಾಗೆ ಅವರ ಎಲ್ಲ ಬೆಂಬಲಿಗರು ಜೊತೆಗೆ ಹೆಜ್ಜೆಯನ್ನು ಹಾಕುವವರಿದ್ದಾರೆ. ಅಲ್ಲಿಗೆ ಮಂಡ್ಯದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೀವು ಏನು ಚಿತ್ರಣ ನೋಡಿದ್ರೋ ಅದಕ್ಕೆ ಸಂಪೂರ್ಣ ವಿರುದ್ಧವಾದ ಚಿತ್ರಣವನ್ನು ಈ ಬಾರಿ ನೋಡಬಹುದು. ಯಾರು ಎದುರಾಳಿಗಳಾಗಿ ನಿಂತಿದ್ರೋ ಅವರು ಒಂದೇ ವೇದಿಕೆಯ ಮೇಲೆ ನೀವು ನೋಡ್ತೀರಿ. ಬಹಳ ವಿಶೇಷ, ಬಹಳ ವಿಚಿತ್ರ. ರಾಜಕಾರಣದಲ್ಲಿ ಮಾತ್ರ ಹಿಂಗೆ ನೋಡ್ಲಿಕ್ಕೆ ಸಾಧ್ಯ. ಯಾರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶರಂಪರ ಜಗಳ ಮಾಡ್ಕೊಂಡು, ಓಪನ್ನ ಕಿತ್ತಾಟ ಮಾಡಿಕೊಂಡು, ವೇದಿಕೆ ಮೇಲೆ ವಾಕ್ಸಮರಗಳನ್ನ ನಡೆಸ್ಕೊಂಡು ಅವ್ರನ್ನ ಇವ್ರು ಮುಗಿಸ್ತಾರೆ, ಇವ್ರನ್ನ ಅವ್ರು ಮುಗಿಸ್ತಾರೆ ರಾಜಕೀಯವಾಗಿ ಅಂತ ಏನು ನಡೀತಾ ಇತ್ತು, ಅವರೀಗ ಒಟ್ಟಿಗೆ ಒಂದೇ ವೇದಿಕೆ ಮೇಲೆ ಸಹಪಾಠಿಗಳಾಗಿ, ಸಹವರ್ತಿಗಳಾಗಿ, ಜೊತೆಗಾರರಾಗಿ, ಮೈತ್ರಿ ಧರ್ಮ ಪಾಲನೆ ಹೆಸರಿನಲ್ಲಿ ಜೊತೆ ಜೊತೆಯಾಗಿ ಹೆಜ್ಜೆ ಹಾಕ್ತಾರೆ. ಇದು ರಾಜಕಾರಣದಲ್ಲಿ ಮಾತ್ರ ನೀವು ನೋಡ್ಲಿಕ್ಕೆ ಸಾಧ್ಯ. ಒಂದು ವೇಳೆ ಸುಮಲತಾ ಅಂಬರೀಶ್ ಅವರು ಎಸ್ ಅಂತ ಹೇಳಿದ್ದೆ ಆದರೆ ದರ್ಶನ್, ಡಿ ಬಾಸ್ ದರ್ಶನ್ ಕೂಡ ಪ್ರಚಾರಕ್ಕೆ ಬರಲಿಕ್ಕೆ ಸಿದ್ಧರಾಗಿದ್ದಾರೆ. ಸುಮಲತಾ ಅಂಬರೀಶ್ ಅವರು ಹೇಳಬೇಕಷ್ಟೇ. ಸುಮಲತಾ ಅಂಬರೀಶ್ ಅವರು ಅಬ್ಸರ್ವ್ ಮಾಡ್ತಾರೆ, ಮೊದಲು ಅವರು ಹೋಗಿ ಅಬ್ಸರ್ವ್ ಮಾಡ್ತಾರೆ, ಕುಮಾರಸ್ವಾಮಿ ಅವ್ರ ಜೊತೆ ಮೀಟಿಂಗ್ ಮಾಡ್ತಾರೆ, ಸಾರ್ವಜನಿಕ ಸಭೆಯಲ್ಲಿ ಕಾಣಿಸ್ಕೋತಾರೆ, ನಾಮಪತ್ರ ಸಲ್ಲಿಕೆಗೂ ಹೋಗ್ತಾರೆ. ಮತ್ತು ನಾಳೆ ವಿಜೇಂದ್ರ ಅವರು ಕೂಡ ಸುಮಲತಾ ಅಂಬರೀಶ್ ಅವ್ರ ಜೊತೆ ಒಂದು ಮೀಟಿಂಗ್ ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಅವ್ರ ಜೊತೆ ನೀವು ಪ್ರಚಾರಕ್ಕೆ ಬರಬೇಕು ಅಂತ ಕರೆಯುವ ನಿಟ್ಟಿನಲ್ಲಿ, ಅಧಿಕೃತ ಆಹ್ವಾನವನ್ನು ನೀಡುವ ನಿಟ್ಟಿನಲ್ಲಿ ಅವರು ಸುಮಲತಾ ಅಂಬರೀಶ್ ಅವ್ರನ್ನ ಭೇಟಿಯಾಗಿ ಕರೆಯನ್ನು ಕೊಡ್ತಾ ಇದ್ದಾರೆ. ಅದನ್ನು ಒಪ್ಪಿ ಸುಮಲತಾ ಅವರು ಬರ್ತಾರೆ. ಎಲ್ಲವೂ ಕೂಡ ಸರಿಯಾಗಿದೆ ಅನಿಸಿದ್ರೆ ಮುಂದೆ ಪ್ರಚಾರದ ಸಂದರ್ಭದಲ್ಲಿ ಡಿ ಬಾಸ್ ದರ್ಶನ್ ಅವರು ಕೂಡ ಕುಮಾರಸ್ವಾಮಿಯವರ ಪರವಾಗಿ ಸುಮಲತಾ ಅಂಬರೀಶ್ ಅವರ ಜೊತೆಗೆ ಪ್ರಚಾರದ ಕಣಕ್ಕೆ ಧುಮುಕೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಈ ಮಧ್ಯದಲ್ಲಿ ಒಂದು ಸುದ್ದಿ ಆಗಿತ್ತು, ನೀವು ಗಮನಿಸಿರ್ಬೋದು. ಸ್ಟಾರ್ ಚಂದ್ರು ದರ್ಶನ್ ಅವ್ರನ್ನ ಭೇಟಿಯಾಗಿ ಪ್ರಚಾರಕ್ಕೆ ಬನ್ನಿ ಅಂತಲೇ ಒಂದು ಆಹ್ವಾನ ಕೊಟ್ಟಿದ್ರು. ಆದರೆ ಈಗ ಸುಮಲತಾ ಅಂಬರೀಶ್ ಅವರು ಕುಮಾರಸ್ವಾಮಿ ಅವ್ರನ್ನ ಗೆಲ್ಲಿಸಬೇಕು, ಕುಮಾರಸ್ವಾಮಿ ಅವರ ಪರವಾಗಿ ಪ್ರಚಾರ ಮಾಡಿ ಅಂದರೆ ಡಿ ಬಾಸ್ ದರ್ಶನ್ ತಾಯಿ ಹಾಕಿದ ಗೆರೆಯನ್ನ ದಾಟೋದಿಲ್ಲ. ಡಿ ಬಾಸ್ ದರ್ಶನ್ ಅವ್ರನ್ನು ಕೂಡ ಮಂಡ್ಯ ಜನರು ಪ್ರಚಾರದ ಕಣದಲ್ಲಿ ನೋಡಬಹುದು. ಇದಕ್ಕಿಂತಲೂ ವಿಶೇಷ ಅಂದರೆ ಕಳೆದ ಬೈ ಎಲೆಕ್ಷನ್ಲಿ ಯಾವಾಗ ಎರಡು ಸಾವಿರದ ಹತ್ತೊಂಬತ್ತರ ನಂತರ ಬೈ ಎಲೆಕ್ಷನ್ ಆಯಿತು ಕೆ ಆರ್ ಪೇಟೆಗೆ, ಆಗ ಯಾವ ನಾರಾಯಣ್ ಗೌಡ್ರು ಬಿಜೆಪಿಯಿಂದ ಸ್ಪರ್ಧೆ ಮಾಡಿ ಅಲ್ಲಿ ಚಪ್ಪಲಿ ತೂರಾಟ ಎಲ್ಲ ನಡೆದಿತ್ತು, ನಿಮ್ಗೆ ಗಮನಿಸಿರ್ಬೋದು. ಜೆ ಡಿ ಎಸ್ ಕಾರ್ಯಕರ್ತರ ತೀವ್ರ ಆಕ್ರೋಶಕ್ಕೆ ಗುರಿಯಾಗಿದ್ರು. ಅವರು ಕೂಡ ಕುಮಾರಸ್ವಾಮಿ ಅವರ ಜೊತೆ ಒಂದೇ ವೇದಿಕೆಯಲ್ಲಿ ಪ್ರಚಾರದ ಸಭೆಯಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಕಾಂಗ್ರೆಸ್ ಅವರು ಹೇಳ್ತಿದ್ದಾರೆ ನಮ್ಮ ಜೊತೆ ಬರ್ತಾರೆ ಅಂತ, ಆದರೆ ಸುಮಲತಾ ಅವರೀಗ ಕುಮಾರಸ್ವಾಮಿ ಅವರ ಜೊತೆ ಹೋಗ್ತಿರೋದ್ರಿಂದ ನಾರಾಯಣ್ ಗೌಡ್ರು ಕೂಡ ಕುಮಾರಸ್ವಾಮಿ ಅವರ ಚುನಾವಣೆಗೆ ಸಾಥ್ ನೀಡುವಂತ ಎಲ್ಲ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿದೆ. ಸುಮ್ಮನೆ ಒಂದ್ಸತಿ ಕಲ್ಪನೆ ಮಾಡ್ಕೊಳ್ಳಿ, ಒಟ್ಟಿಗೆ ಕುಮಾರಸ್ವಾಮಿ ಅವರು, ಸುಮಲತಾ ಅಂಬರೀಶ್, ಡಿಬಾಸ್ ದರ್ಶನ್, ನಾರಾಯಣ್ ಗೌಡ್ರು ಎಲ್ಲ ಯಾರ್ಯಾರು ವಿರೋಧಿಗಳಿದ್ರೋ ಅವರೆಲ್ಲರೂ ಕೂಡ ಒಟ್ಟಿಗೆ ಒಂದೇ ವೇದಿಕೆಯಲ್ಲಿ ಪ್ರಚಾರದ ಭಾಷಣ ಮಾಡ್ತಾ, ಅವ್ರನ್ನ ಇವ್ರು ಹೊಗಳ್ತಾ, ಇವ್ರನ್ನ ಅವ್ರು ಹೊಗಳ್ತಾ, ನೋಡಿ ಮುಂದೆ ಭಾರಿ ಮಜವಾಗಿರುತ್ತೆ ಮಾತ್ರ. ಈ ಬಾರಿ ಮಂಡ್ಯ ಚುನಾವಣೆ ಇದೆಯಲ್ಲ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾವಾಗಲೂ ಮಂಡ್ಯ ಇಡೀ ಇಂಡಿಯಾದ ಗಮನ ಸೆಳೆಯುತ್ತೆ. ಈ ಬಾರಿಯೂ ಕೂಡ ಅದು ಮರುಕಳಿಸಲಿದೆ. ಹಿಸ್ಟ್ರಿ ರಿಪೀಟ್ಸ್ ಅಂತಾರಲ್ಲ, ಅಂಥದ್ದನ್ನು ನೀವು ಮಂಡ್ಯದಲ್ಲಿ ನೋಡ್ಬೋದು. ಆದರೆ ವಿಭಿನ್ನ ಚಿತ್ರಣದಲ್ಲಿ, ಸಂಪೂರ್ಣ ವಿರುದ್ಧ ಧ್ರುವದಲ್ಲಿ ನೋಡಬಹುದು. ಸುಮಲತಾ ಅಂಬರೀಶ್ ಹಾಗೂ ಕುಮಾರಸ್ವಾಮಿ ಅವರನ್ನ ಒಟ್ಟಿಗೆ ಒಂದೇ ವೇದಿಕೆಯಲ್ಲಿ ಪ್ರಚಾರ ಮಾಡೋದನ್ನು ನೀವು ನೋಡಲಿಕ್ಕೆ ಇಷ್ಟಪಡ್ತೀರಾ, ಅಥವಾ ಬೇಡ ಅವರು ಈ ಹಿಂದೆ ಏನು ವಿರುದ್ಧ ಧ್ರುವದಲ್ಲಿದ್ದರು ಈಗ ಒಟ್ಟಿಗೆ ಬಂದರೆ ಚೆನ್ನಾಗಿರಲ್ಲ ಅಂತೀರಾ? ಹಾಗೆ ಡಿ ಬಾಸ್ ದರ್ಶನ್ ಅವರು ಕುಮಾರಸ್ವಾಮಿಯವರ ಪರವಾಗಿ ಪ್ರಚಾರದ ಕಣಕ್ಕೆ ಇಳಿಯಬೇಕಾ ಅಥವಾ ಅವರು ಪ್ರಚಾರಕ್ಕೆ ಬರಬಾರ್ದಾ? ಏನು ಹೇಳ್ತೀರಿ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.